ಮೊದಲನೇದಾಗಿ ಆ, ಇಲ್ಲಿ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ, ಪ್ರೊಡ್ಯೂಸರ್ಸ್ಗೆ and my dear Bigg Boss contestants, thank you so much. ಇವತ್ತು ನಿಮ್ಮ ಪ್ರೆಸೆನ್ಸ್ ತುಂಬ ಮ್ಯಾಟ್ರ್ ಆಗುತ್ತೆ ನನಗೆ. And thank you Guru sir, Giri sir. And ನನಗೆ ಇವತ್ತು ಆ್ಯಕ್ಚುಲಿ ಬರ್ಡೇ ಬರ್ಡೇ ಈ ಈ ಒಂದು ಇವೆಂಟ್ ಆಗೋದಕ್ಕೆ ಕಾರಣನೇ ಗುರು ಸರ್. ಆ್ಯಕ್ಚುಲಿ ನಾನು ಅವ್ರಿಗೆ ಹೇಳಿದೆ, ಸರ್ ಆರಾಮಾಗಿ ಮುಂದೆ ಇನ್ನೂ ದೊಡ್ಡದಾಗಿ ಮಾಡೋಣ ಮುಂದೆ ಅಂತ ಹೇಳಿದ್ದೆ. ಇಲ್ಲ ಇಲ್ಲ ಕಾರ್ತಿಕ್, ಇದು ಚೆನ್ನಾಗಿ ಆಗಬೇಕು, ನಿಮ್ಮ ಬರ್ಡೇ ಒಂದು ಮಾಡೋಣ, ಒಂದು ಇವೆಂಟ್ ಮಾಡ್ಬಿಟ್ಟು ಮಾಡೋಣ ಅಂತ ಹೇಳಿ. ನಾನು ಡಿಜಿಟಲ್ ಮಾಡೋಣ ಸರ್ ಅಂತ ಹೇಳಿದೆ. ಇಲ್ಲ ಇಲ್ಲ, ಇವೆಂಟ್ ಮಾಡ್ಬಿಟ್ಟೆ ಮಾಡೋಣ, ಅದೇನು ಎಷ್ಟು ಖರ್ಚಾಗುತ್ತೆ ಏನು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಆ, ಹೇಳಿದ್ರು. So that is is big thing. ನನಗೆ ಲಾಸ್ಟ್ ಇಯರ್ ಇದೇ ದಿನ ನಾನು ಬಿಗ್ ಬಾಸ್ ಹೋಗಿದ್ದೆ. ಅಕ್ಟೋಬರ್ ಏಳನೇ ತಾರೀಕಿಗೆ ಬಿಗ್ ಬಾಸ್ ಎಂಟ್ರಿ ಆಗಿದ್ದು. ಸೊ ಇವತ್ತಿಗೆ ಆಮ್, ನನ್ನ ಸಿನಿಮಾದ ಒಂದು ಬರ್ಡೇಗೆನೆ ಅಂತಾನೆ ಒಂದು ಟೀಸರ್ ಲಾಂಚ್ ಆಗ್ತಿರೋದು ನನಗೆ ಅದು ಭಾಳ ಖುಷಿ ವಿಷಯ, ಭಾಳ ಹೆಮ್ಮೆ ವಿಷಯ. ಆಮ್, ನನ್ನ ಲೈಫಲ್ಲಿ ಇದು ನಾನು ಆ್ಯಕ್ಚುಲಿ ಹೊಸ ಹೊಸದಾಗಿ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀನಿ, ಇನ್ನು ಮುಂದೆನೂ ಆಗುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ಸಿನಿಮಾ ಬಗ್ಗೆ ಆಮ್, ಹೇಳಲೇಬೇಕು. ಫಸ್ಟ್ ಫಸ್ಟ್ ಟೈಮ್ ನಾನು ಕತೆ ಕೇಳಕ್ಕಂತ ಹೋದಾಗ ನಾನು I was awestruck. ತುಂಬ ಚೆನ್ನಾಗಿ ಅನಿಸಿತ್ತು ಕತೆ ನನಗೆ, ತುಂಬ ಎಕ್ಸೈಟಿಂಗ್ ಅಂತ ಅನಿಸಿತ್ತು. ನಾನು ಇಮಿಡಿಯೇಟ್ ಅಲ್ಲೇ ಓಕೆ ಸರ್ ಮಾಡೋಣ, ಯಾವಾಗಿಂದ ಶೂಟ್ ಅಂತ ಹೇಳಿದ್ದೆ. ಸೊ ಆ್ಯಂಡ್ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you so much. And ನನ್ನ ಬರ್ಡೇನ ಇಷ್ಟು ಸ್ಪೆಷಲ್ ಆಗಿ ಮಾಡಿರೋದಕ್ಕೆ ತುಂಬ thanks. And Guru sir ಹೇಳ್ತಾ ಇದ್ರು, ಆಮ್, ಏನೋ ತುಂಬ ಎಕ್ಸ್ಪೆನ್ ಎಕ್ಸ್ಪೆಂಡ್ ಆಗ್ತಿದೆ, ಅಂದರೆ ಎಕ್ಸ್ಪೆನ್ಸಸ್ ಆಗ್ತಿದೆ ಅಂತ. ಸೊ ಎಸ್, ಮೊನ್ನೆ ಅಷ್ಟೇ ನಾನು ಸೆಟ್ಟಿಗೆ ಹೋಗಿ ಬಂದೆ. ಇನ್ನು ನಾನು ಸೆಟ್ಟಲ್ಲಿ ಆ ಹೊಸದಾಗಿ ಸೆಟ್ ಹಾಕಿದ್ದಾರೆ, ಅಲ್ಲಿ ಶೂಟ್ ಮಾಡೋಕ್ಕಾಗಿಲ್ಲ. ವೆಲ್ ವೆಲ್ ಸೂನ್ ಆ ಸೆಟ್ಟಿಗೆ ನಾನು ಜಾಯ್ನ್ ಆಗ್ತೀನಿ. ಆ್ಯಂಡ್ ಮೀಡಿಯಾದವರು ಎಲ್ಲರೂ ಆಮ್, ನಮಗೆ ಸಪೋರ್ಟ್ ಮಾಡಿ. ಆಮ್, ಇದೇ ಇದಿಷ್ಟು ಅಂದರೆ ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲರೂ, ಪ್ರೊಡ್ಯೂಸರ್ಸ್ ಆಗಿರ್ಬೋದು, ನಮ್ಮ ನಿರ್ದೇಶಕರು, ನಮ್ಮ ಟೀಮ್ ಎಲ್ಲರೂ ಆಮ್, ಒಂದಷ್ಟು ಕಾಣುವಂತಹ ಕೈಗಳು ಸಪೋರ್ಟ್ ಮಾಡಿಕೊಂಡು ಸಿನಿಮಾ ಮಾಡ್ತಾ ಇದ್ದೀವಿ. ಒಂದಷ್ಟು ಕಾಣುವಂಥ ಕೈಗಳು ಅಂದರೆ ಅದೇ ಅಭಿಮಾನಿಗಳು. ಯಾವತ್ತೂ ನಮ್ಮನ್ನ ತುಂಬು ಹೃದಯದಿಂದ ಆ, ನಮ್ಮನ್ನ ಪ್ರೀತಿಸೋರು, ಹರ್ಸೋರು, ಆ, ಆಶೀರ್ವಾದ ಮಾಡೋರು. ಇಲ್ಲೂ ಒಂದಷ್ಟು ಜನ ಬಂದಿದ್ದಾರೆ ನನ್ನ fans. Thank you so much. ಯಾವಾಗಲೂ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಮೇಡಮ್, ನೀವೊಂದು ಒಂದು ಮಾತು ಹೇಳಿದ್ರಿ ಆಗಲೇ, ಆ Guru sir, Yash, ನೀವು ಒಂದು ಒಂದಷ್ಟು ಮಾತುಗಳಿಂದ ನನಗೆ ಇನ್ನೂ ಜವಾಬ್ದಾರಿ ಹೆಚ್ಚಾಗಿದೆ. ಹ್ಮ್. ಆ, ನನ್ನ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಇನ್ನು ಯಾವಾಗಲೂ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರುವಂಥ ಪ್ರಯತ್ನಗಳು ಆಗ್ತಾನೇ ಇರುತ್ತೆ. ಆ್ಯಂಡ್ ಗಿರೀಶ್ ಸರ್, ನಿಮ್ಮ ಜೊತೆ ಆಮ್, ಒಂದು it's it's a different experience. Intellectual person ಅಂತ ಹೇಳ್ಬೋದು ನಿಮ್ಮನ್ನ. ತುಂಬ ವಿಷಯಗಳಿದೆ ಆ, ಗುರು ಸರಲ್ಲಿ, ಗಿರಿ ಸರಲ್ಲಿ. ಸೊ ಇವ್ರ ಜೊತೆ ಕೆಲಸ ಮಾಡ್ತಿರೋದು ಭಾಳ ಹೆಮ್ಮೆ ಅಂತ ಅನ್ನಿಸ್ತದೆ. And Guru sir, thank you for the opportunity. It's it's a great honour to work in this production house, and thank you sir, thank you for ಏನೋ <laughs> ಬಂದಿರೋದಕ್ಕೆ ನಮ್ಮ ಟೀಮ್ಗೆ. ಆ್ಯಂಡ್ ಕೆ ಕೆ ಸರ್, ನೂರು ಸಿನಿಮಾ ಅನುಭವ ಇರುವಂಥ ಕ್ಯಾಮ್ರಾಮನ್ ಸರ್, ನಿಮ್ಮ ಜೊತೆ ಆ್ಯಕ್ಚುಲಿ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks. And ನನ್ನ ಎಲ್ಲ ಸ್ನೇಹಿತರು ಹಾಗೆ ಆ, ಇಲ್ಲಿ ಬಂದಿರೋದಕ್ಕೆ thank you, thank you so much. And my dear Bigg Boss contestants, my dear friends, <laughs> thank you. It really means a lot. ನಾನು ಒಂದೇ ಒಂದು ಮಾತಿಗೆ ಆ, ನೀವು ಬಂದು ನನಗೋಸ್ಕರ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. ನಾನು ಬಿಗ್ ಬಾಸ್ ಜರ್ನಿಯಲ್ಲಿ ನಿಮ್ಮ ಜೊತೆ ಜೊತೆ ಒಟ್ಟಿಗೆ ಕಳೆದು ಕಳೆದಿದ್ದೀನಿ. ಆ್ಯಂಡ್ ಇವತ್ತಿಗೆ ಸಿನಿಮಾ ಸಿನಿಮಾ ಅದ ಹೊಸ ಜರ್ನಿಗೆ ನೀವು ಬಂದು ಆಮ್, ಏನೋ ವಿಶಸ್ ಹೇಳಿದ್ದಕ್ಕೆ thank you, thank you so much, and means a lot sir. ಕ್ಯಾ
ಹೇಳಿದ್ರಲ್ಲ ಸರ್, ಹುಚ್ಚ ಅಂತಾರೆ, ಡಿಕ್ಟೇಟರ್ ಅಂತಾರೆ, ಅವ್ರು ನಿಜವಾಗ್ಲೂ ಅವನು ಯಾರು ಸಿನಿಮಾ?
ಕ್ಯಾರೆಕ್ಟರ್ ಬಗ್ಗೆ ಅಂದ್ರೆ ಹೆಚ್ಚಾಗಿ ಏನು ಆ, ಹೇಳ್ಬೋದಾ ಸರ್? ಏನ್ ಹೇಳ್ಬೋದು ಕ್ಯಾರೆಕ್ಟರ್ ಬಗ್ಗೆ? ಅಂದ್ರೆ ಹುಚ್ಚ ಅಂತಾರೆ, ಡಿಕ್ಟೇಟರ್ ಅಂತಾರೆ, ಆದ್ರೆ ರಾಕ್ಷಸ ಅಂತಾರೆ, he comes from a royal family ಅಂತಾರೆ. ಇದೆಲ್ಲವೂ ಎಲ್ಲರೂ ಅಂತಾರೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಎಲ್ಲಾ ಗುಣಗಳು ಇರುತ್ತಲ್ಲ ಸರ್. ಕೆಲವ್ರು ತೋರ್ಸ್ಕೊಂತಾರೆ, ಕೆಲವ್ರು ತೋರ್ಸ್ಕೊಳಲ್ಲ, ಹಂಗೆ. ಅಫ್ಕೋರ್ಸ್ ಸರ್, ಬರ್ಡೇ ಅಂತಂದ್ರೆ ಆ, ಪ್ರತಿಯೊಬ್ಬರಿಗೂ ಸ್ಪೆಷಲ್ ಇದ್ದೇ ಇರುತ್ತೆ. ಅಂಡ್ ನನಗೆ ಇವತ್ತಿಗೆ ನನ್ನ ಬರ್ಡೇ ದಿನನೇ ಒಂದು ಆ, ಒಂದು ಏನೋ ಕ್ಯಾರೆಕ್ಟರ್ ಪಂಚ್ ಪಂಚ್ ಅಂತ ಅಂದ್ಬಿಟ್ಟು ಒಂದು ಇವೆಂಟ್ ಮಾಡ್ತಾ ಇರೋದು ಬಹಳ ಖುಷಿ ವಿಷಯ ಸರ್.
ಎಲ್ಲರೂ ಮೇಲೆ ಹೋಗ್ತಾರೆ.
ಲಾಸ್ಟ್ ಇಯರ್ ಇಂದ ಲಾಸ್ಟ್ ಇಯರ್ ಅದಾಗ್ಲೇ ಹೇಳಿದಾಗ ಬಿಗ್ ಬಾಸ್ ಇಂದ ಬೇರೆ ರೀತಿನೇ ಲೈಫ್ ಚೇಂಜ್ ಆಯ್ತು. ಇವತ್ತಿಗೆ ನನ್ನ ಬರ್ಡೇಗೆ ಇನ್ನೊಂದು ರೀತಿ ಆಗ್ತಾ ಇದೆ.
ಫೋನ್ ಮಾಡು. ಹ್ಞೂ, ಐತೆ, ನನಗೈತೆ, ನಿನಗಿಲ್ಲ.
ಸೊ ಎಸ್, ಹಾ,
ಏನೋ ಬೈಟ್ಸಾ? ಟೈಮ್ ಇಲ್ಲ, ಅಲ್ಲಿಗೆ ಹೋಗ್ಬೇಕು.
ಅದು ನಮ್ಮ ಪ್ರಸಾದನ ಕಲಾವಿದರಿಗೆ ಹೋಗುತ್ತೆ. Thank you sir, thank you.
Thank you, thank you sir. ಬರಬೇಕು ಆಲ್ ಬಿಗ್ ಬಾಸ್ ಹೌಸ್ ಇಂದ. ಸೊ ಬನ್ನಿ.